ಹಲೋ ಫ್ರೆಂಡ್ಸ್, ಗೀತಾ ಆರ್ಟ್ಸ್ಗೆ ಸುಸ್ವಾಗತ. ನೋಡಿ, ಈ ದಿನ ಒಂದು ಹೊಸ ರೀತಿಯ ಒಂದು ಫ್ಯಾಷನ್ ಬ್ಯಾಗ್ ಥರ ಹಾಕಿದ್ದೀನಿ. ಶಾಪಿಂಗ್ ಬ್ಯಾಗ್ ಆದರೂ ಆಗ್ಬೋದು, ಅಥವಾ ನೀವೇನಾದರೂ ತರಕ್ಕೆ ಬೇಕಾದರೂ ಈ ಥರ ಫೋಲ್ಡ್ ಮಾಡಿಕೊಂಡಾಗ ನಿಮಗೆ ಈ ಥರ ಇಷ್ಟು ಸೈಜಲ್ಲಿ ಬೇಕಾದರೂ ಹಾಕ್ಕೋಬೋದು. ಇಲ್ಲಿ ಒಂದು ಜಿಪ್ ಹಾಕ್ಕೊಂಡ್ರೆ ಅಥವಾ ಒಂದು ಹ್ಯಾಂಡಲ್ ಥರ ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಾಂದರೆ ಉದ್ದವಾಗಿ ಬೇಕಾ ಉದ್ದವಾಗಿ ಬೇಕಾದರೂ ಕೂಡ ಈ ಥರ ನಾವು ಮಾಡ್ಕೋಬೋದು. ಆ ಥರ ಒಂದು ಬ್ಯಾಗನ್ನು ನಾನಿಲ್ಲಿ ಸಿದ್ಧ ಮಾಡಿದ್ದೀನಿ. ಹೊಸ ಒಂದು ಐಡಿಯಾಸನ್ನ ಬಳಸ್ಕೊಂಡಿದ್ದೀನಿ ಇಲ್ಲಿ. ಈಗ ಇದು ಈ ರೀತಿ ಬ್ಯಾಗನ್ನು ತಯಾರು ಮಾಡೋದಕ್ಕೆ ಬೇಕಾಗುವಂತಹ ವಸ್ತುಗಳು ಯಾವುದು ಅಂತಂತ ಈಗ ನೋಡೋಣ. ಮೊದಲಿಗೆ ಏನು ಬೇಕು ಅಂದರೆ ಒಂದು ಬಟ್ಟೆ ಬೇಕು ನಮಗೆ. ಇದನ್ನು ಹೊಲ್ಕೊಳ್ಳೋಕ್ಕೆ, ಈ ಡಿಸೈನ್ ಎಲ್ಲ ಮಾಡ್ಕೊಂಡು ಹೊಲ್ಕೊಳ್ಳೋಕ್ಕೆ ಒಂದು ಬಟ್ಟೆ ಬೇಕು. ನೀವು ಯಾವ ಕಲರ್ ದಾರದಲ್ಲಿ ಹಾಕ್ತೀರ, ಉಲ್ಲನ್ ದಾರದಲ್ಲಿ ಹಾಕ್ತೀರಾ, ಅದಕ್ಕೆ ಮ್ಯಾಚ್ ಆಗುವಂಥ ಒಂದು ಕ್ಲಾತನ್ನು ಕೂಡ ನಾವು ಇಟ್ಕೋಬೇಕಾಗುತ್ತೆ. ಅದರ ಜೊತೆಗೆ ನಾವು ಈ ಡಿಸೈನ್ಸ್ ಎಲ್ಲ ಹಾಕ್ಕೊಳ್ಬೇಕಾದ್ರೆ ಈ ಥರ ಉಲ್ಲನ್ಗಳು ಮಾತ್ರ ಬೇಕಾಗುತ್ತೆ. ಮತ್ತು ಫೆವಿಕಾಲು ಬೇಕಾಗುತ್ತೆ, ಒಂದು ಸೂಜಿ ದಾರ, ಕತ್ರಿ ಕೂಡ ಬೇಕು. ಇದು ಕೂಡ ಒಂದು ಕ್ರೋಶಾನ ಕಡ ನಾನು ಬಳಸ್ಕೊಂಡಿದ್ದೀನಿ. ಮತ್ತು ಅದಕ್ಕೆ ನೀವು ಎಕ್ಸ್ಟ್ರಾ ಒಂದು ಡೆಕೋರೇಷನ್ ಮಾಡಬೇಕು ಅಂತಂದರೆ ಈ ಥರ ಕೆಲವು ಗ್ಲಿಟರ್ಸ್ ಇರೋಂತಹ ಸ್ಟೋನ್ಗಳನ್ನು ಕೂಡ ನಾನಿಲ್ಲಿ ಬಳಸ್ಕೊಂಡಿದ್ದೀನಿ. ಈಗ ಈ ಡಿಸೈನನ್ನು ಹೇಗೆ ಹಾಕೋದು, ಯಾವ ರೀತಿ ಸಿದ್ಧ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ನಾನೀಗ ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಈಗ ಫಸ್ಟ್ ಈ ಥರ ಗಂಟು ಹಾಕ್ಕೊಂಡು ಭದ್ರ ಮಾಡ್ಕೋಬೇಕು. ಈಗ ಇದರಲ್ಲಿ ಹತ್ತು ಚೈನನ್ನು ಹಾಕ್ಕೋಬೇಕು. ನೋಡಿ, ಹತ್ತು ಚೈನನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಇದನ್ನು ಇದರೊಳಗೆ ಹಾಕಿ ಒಂದು ರಿಂಗ್ ಥರ ಮಾಡ್ಕೋಬೇಕು. ಈ ಥರ ಮಾಡಿಕೊಂಡು ಇದರ ಒಳಗಡೆ ಇದು ಬಹಳ ಸುಲಭವಾದಂಥ ಒಂದು ಹೆಣಿಗೆ. ನೋಡಿ, ಇಲ್ಲಿ ಎರಡು ಚೈನನ್ನು ಮತ್ತೆ ಹಾಕ್ಕೊಳ್ಳಿ, ಎರಡು ಅಥವಾ ಮೂರು ಚೈನ್ ಹಾಕ್ಕೊಳ್ಳಿ. ಕಡ್ಡಿ ಮೇಲೆ ದಾರ ತಗೊಂಡು ಅಂದರೆ ಕಂಬಗಳನ್ನು ಇಲ್ಲಿ ನಾನು ಫಸ್ಟು ಹಾಕ್ಕೊಳ್ತಾ ಇದ್ದೀನಿ. ಈ ಕಂಬಗಳು ಇದಕ್ಕೆ ಎರಡರಷ್ಟು ಹಾಕೋಬೇಕು. ಇದು ಹತ್ತು ಚೈನನ್ನು ಹಾಕ್ಕೊಂಡಿದ್ದೀನಿ. ಈ ಕಂಬಗಳನ್ನು ನಾವು ಇಪ್ಪತ್ತು ಕಂಬಗಳನ್ನಾಗಿ ನಾವು ಮಾಡ್ಕೋಬೇಕು. ಡಬಲ್ ಕ್ರೋಶೆಟ್ ಹಾಕ್ಕೊಂಡು ನೀವು ಈ ಥರ ಕಂಬಗಳನ್ನು ಹಾಕೋಬೇಕು. ನೋಡಿ, ಇದೇ ಥರ ನಾವು ಕಂಪ್ಲೀಟ್ ಈ ರಿಂಗನ್ನು ಫುಲ್ ಫಿಲಪ್ ಮಾಡ್ಕೋಬತ್ತಾ ಹೋಗಬೇಕು. ನೋಡಿ, ಈ ಥರ ಫಿನಿಶ್ ಆಗಿದೆ. ಈ ಥರ ಹಾಕ್ಕೊಂಡಿದ್ದೀನಿ. ನಾನು ಆಗಲೇ ಒಂದು ನಾಲ್ಕೈದು ನಿಮ್ಗೆ ತೋರ್ಸೋಕ್ಕೋಸ್ಕರ ಹಾಕಿಟ್ಕೊಂಡಿದ್ದೀನಿ. ನೋಡಿ, ಈ ಥರ ಎಲ್ಲ ಸರಿ ಮಾಡ್ಕೋಬೇಕು. ಸರಿ ಮಾಡಿಕೊಂಡು ಈ ಥರ ಎರಡು ಬಣ್ಣದ ಉಲ್ಲನ್ಗಳಿಂದ ಬೇಕಾದರೂ ನಾವು ಈ ಥರ ಡಿಸೈನನ್ನು ಮಾಡ್ಕೋಬೇಕು. ಮಾಡಿಕೊಂಡು ಈ ಥರ ಒಂದು ಬಟ್ಟೆ ಯಾವುದಾದ್ರೂ ಸರಿ ಒಂದು ಮ್ಯಾಚಿಂಗ್ ಆಗುವಂಥ ಬಟ್ಟೆ ತೊಗೊಂಡು ಅದ್ರ ಮೇಲೆ ನಾವೇನು ಮಾಡ್ಕೋಬೇಕು, ಫಸ್ಟು ಈ ಥರ ರೆಡಿ ಮಾಡ್ಕೋಬೇಕು. ಈ ಥರ ರೆಡಿ ಮಾಡಿಕೊಂಡು ಇವೆ ಇವೆರಡನ್ನೂ ಕೂಡ ನಾವು ಸ್ಟಿಚ್ ಮಾಡ್ಕೋಬೇಕು. ಒಂದಕ್ಕೊಂದಕ್ಕೆ ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಈ ಥರ ಈ ಥರ ಒಂದು ಸ್ಟಿಚ್ ಮಾಡಿಕೊಂಡ್ರೆ ನಮಗೆ ಭದ್ರವಾಗಿ ಉಳ್ಕೊಳ್ಳುತ್ತೆ. ನೋಡಿ, ಈ ಥರ ಈ ಥರ ಎರಡು ನಮಗೆ ರೆಡಿ ಆಗುತ್ತೆ. ಈ ಥರ ಎಲ್ಲವನ್ನು ಕೂಡ ನಾವು ಈ ಥರ ಸಿದ್ಧ ಮಾಡಿಕೊಂಡು ಇದನ್ನು ಫೆವಿಕಾಲ್ ಸಹಾಯದಿಂದ ನಾವು ಒಂದು ಸ್ವಲ್ಪ ಅಂಟಿಸ್ಕೋಬೇಕು. ಮತ್ತು ದಾರ ಸೂಜಿಯನ್ನು ಬಳಸ್ಕೊಂಡು ನಾವು ಅದಕ್ಕೆ ಮ್ಯಾಚ್ ಆಗುವಂಥ ಕಲರ್ ದಾರ ಸೂಜಿ ಬಳಸ್ಕೊಂಡು ನಾವು ಇದನ್ನು ಹೊಲ್ಕೊಳ್ತಾ ಹೋಗಬೇಕು. ಅದು ಜಸ್ಟ್ ಒಂದು ಈ ಈ ಮೂಲೆ ಮತ್ತು ಈ ಮೂಲೆಗಳನ್ನು ಹೊಲ್ಕೊಂಡ್ರೆ ಸಾಕು, ಭದ್ರವಾಗಿ ಕೂತ್ಕೊಳ್ಳುತ್ತೆ. ಸೊ ನಂತರ ನಾವೇನು ಮಾಡ್ಬೋದು, ಈ ಒಂದು ಸ್ಟೋನ್ಗಳ ಸಹಾಯದಿಂದ ಇದನ್ನು ಡೆಕೋರೇಷನ್ನ ಮಾಡಬೇಕು. ನೋಡಿ, ಈ ಥರ ಸ್ಟೋನ್ಸ್ ಎಲ್ಲ ತೊಗೊಂಡಿದ್ದೀನಿ. ಇದನ್ನು ಫೆವಿಕಾಲ್ ಹಾಕ್ಕೊಂಡು ನಾನು ಇದನ್ನು ಅಂಟಿಸ್ಕೋಬೋದು. ಇಲ್ಲಿ ನಿಮಗೆ ಎಲ್ಲಿ ಬೇಕು ನಿಮಗೆ ಆ ಥರ ಬೇರೆ ಬಣ್ಣದಲ್ಲಿ ಸಿಗುವಂತಹ ಸ್ಟೋನ್ಗಳನ್ನು ಕೂಡ ಬೇಕಾದರೆ ನೀವು ಬಳಸ್ಕೋಬೋದು, ಅಥವಾ ಈ ಥರ ಸ್ಟೋನ್ಗಳನ್ನು ಕೂಡ ನೀವು ಬಳಸ್ಕೊಳ್ತಾ ಹೋಗ್ಬೋದು. ಇಷ್ಟು ನೀವು ಸಿದ್ಧ ಮಾಡ್ಕೊಂಡು ಆದಮೇಲೆ ನೀವು ಇದನ್ನು ಇದನ್ನು ಹೊಲ್ಕೋಬೇಕು. ನೋಡಿ, ಈ ಥರ ಈ ಬಾರ್ಡ್ರನ್ನು ನೀವು ಹ್ಯಾಂಡ್ಲೆಸ್ಸನ್ನು ಕೂಡ ನೀವು ಇದೇ ರೀತಿ ಒಂದು ದಾರದಲ್ಲಿ ಮಾಡ್ಕೊಳ್ತಾ ಹೋಗ್ಬೋದು. ಹ್ಯಾಂಡ್ಲು ಬಹಳ ಸುಲಭವಾಗಿ ಮಾಡ್ಕೊಂಡು ಹೋಗ್ಬೋದು. ಈ ಥರ ಒಂದು ಇದಕ್ಕೆ ಒಂದು ಬಾರ್ಡ್ರ್ ಥರ ಕೊಡಬೇಕು, ಮತ್ತು ಈ ಕಡೆ ಒಂದು ಬಾರ್ಡ್ರ್ ಮತ್ತು ಈ ಕುಚ್ಚುಗಳನ್ನು ಕೂಡ ನೀವು ಕಟ್ಕೊಳ್ಬೇಕಾಗುತ್ತೆ. ಒಳಗಡೆ ಭಾಗದಿಂದ ನಾನು ಇಲ್ಲಿ ನಾನು ಹೊಲ್ಕೊಂಡಿದ್ದೀನಿ ನೋಡಿ, ಎಲ್ಲ ಕೈನಲ್ಲೇ ನಾನು ಹೊಲ್ದಿದ್ದೀನಿ. ಈ ಥರ ಈ ಥರ ಮಾಡ್ಕೊಂಡು ಹೋಗಿದ್ದೀನಿ. ಈಗ ಇದು ಈ ಬಾರ್ಡ್ರ್ಗಳನ್ನು ಹೇಗೆ ಹಾಕೋದು ಇದೊಂದು ತೋರಿಸ್ಕೊಡ್ತೀನಿ. ಹ್ಯಾಂಡ್ಲು ಮತ್ತು ಬಾರ್ಡ್ರು ಹೇಗೆ ಹಾಕೋದು ಅನ್ನೋದು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಈ ಥರ ಫಸ್ಟು ನಾನು ಚೈನ್ ಹಾಕ್ಕೊಂಡಿದ್ದೀನಿ. ನೀವು ಬ್ಯಾಗ್ನ ಅಳತೆ ಪ್ರಕಾರ ನೀವು ಎಷ್ಟು ಉದ್ದ ಹಾಕೋಬೇಕೋ ಅಷ್ಟು ಉದ್ದನ ಚೈನ್ ಹಾಕಿ ರೆಡಿ ಮಾಡ್ಕೋಬೇಕು. ಈಗ ನೋಡಿ, ಈ ಥರ ಸಿಂಗಲ್ ಕ್ರೋಶೆಟ್ ಹಾಕ್ಕೊಂಡು ಈ ಥರ ಒಂದು ಚಿಕ್ಕ ಚಿಕ್ಕ ಕಂಬಗಳ ಥರ ನಾವು ಹಾಕ್ಕೊಳ್ತಾ ಹೋಗಬೇಕಾಗುತ್ತೆ. ಇದು ನಿಮಗೆ ಎಷ್ಟು ಅಗಲ ಬೇಕೋ ಅಷ್ಟು ಅಗಲಕ್ಕೆ ನಾವು ಇದನ್ನು ತಯಾರು ಮಾಡ್ಕೋಬೇಕು. ನೋಡಿ, ಈ ಥರ ಮಾಡ್ಕೊಳ್ತಾ ಹೋಗಬೇಕು. ನೋಡಿ, ಈ ಥರ ನೋಡಿ, ಈ ಥರ ಡಿಸೈನ್ ಬರುತ್ತೆ. ಈ ಥರ ಅಷ್ಟೇ, ಬಹಳ ಸುಲಭವಾಗಿ ಈ ಥರ ನಾವು ಹಾಕ್ಕೊಳ್ತಾ ಹೋಗ್ಬೋದು. ಇದನ್ನು ಹಾಕ್ಕೊಂಡು ಇಲ್ಲಿ ಬಾರ್ಡ್ರಿಗೆ ಹಾಕೋಬೇಕು ಮತ್ತು ಅದೇ ಡಿಸೈನನ್ನು ಈ ಹ್ಯಾಂಡ್ಲ್ಗೂ ಕೂಡ ಹಾಕೋಬೇಕು. ಈ ಹ್ಯಾಂಡ್ಲನ್ನು ಎರಡು ಹ್ಯಾಂಡ್ಲ್ ಹಾಕೋ ಹಾಕ್ಕೊಂಡಿದ್ದೀನಿ ನಾನು. ನೀವು ಬೇಕಾದರೆ ಇದು ಅಗ್ ದೊಡ್ಡದು ಒಂದು ಒಂದು ಬೇಕಾದರೂ ಹಾಕೋಬೋದು, ಅಥವಾ ಚಿಕ್ಕ ಚಿಕ್ಕದು ಎರಡು ಬೇಕಾದರೂ ಹಾಕೋಬೋದು. ಮತ್ತು ಕೊನೆಯಲ್ಲೂ ಕೂಡ ನೀವು ಈ ಥರ ಒಂದು ಬಾರ್ಡ್ರನ್ನು ಹಾಕೋಬೇಕಾಗುತ್ತೆ. ಮತ್ತು ಈ ಕುಚ್ಚುಗಳನ್ನು ಕೂಡ ಬಹಳ ಸುಲಭವಾಗಿ ಕಟ್ಕೋಬೋದು. ಒಂದು ಹೊಲ್ಕೊಂಡ್ಬಿಟ್ಟು ನೀವು ದಾರ ಕಟ್ ಮಾಡಿಕೊಂಡು ಇಲ್ಲಿ ಹಾಕ್ಕೊಳ್ತಾ ಹೋಗ್ಬೋದು. ಇವೆಲ್ಲ ಬಹಳ ಸುಲಭವಾದಂಥ ಒಂದು ಡಿಸೈನು. ಇದನ್ನು ಮಾತ್ರ ಈ ಥರ ಹೂಗಳನ್ನು ಮಾಡಿಕೊಂಡು ನೀವು ಇಷ್ಟು ಒಂದು ಪದಾರ್ಥಗಳನ್ನು ಬಳಸ್ಕೊಂಡು ಈ ರೀತಿ ಒಂದು ಸುಂದರವಾದಂಥ ಒಂದು ಬ್ಯಾಗನ್ನು ನೀವು ತಯಾರು ಮಾಡ್ಕೊಳ್ತಾ ಹೋಗ್ಬೋದು. ಇದು ಒಂದು ಹೊಸದಾದಂಥ ಒಂದು ಡಿಸೈನು. ಈ ಹೊಸದಾದಂಥ ಒಂದು ಡಿಸೈನು ನಿಮ್ಗೆ ಇಷ್ಟ ಆಗಿದ್ದರೆ ಇದನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನನ್ನ ಒಂದು ಹೊಸ ಥರ ಒಂದು ಆರ್ಟ್ಗೆ ನೀವು ಒಂದು ಎನ್ಕರೇಜ್ಮೆಂಟ್ ಕೊಡ್ತೀರಾ ಅಂತ ನಾನು ಭಾವಿಸ್ಕೊಳ್ತೀನಿ. ನಮಸ್ಕಾರ ಫ್ರೆಂಡ್ಸ್.